ನಾನು ಕರ್ನಾಟಕ ಉಚ್ಚ ನ್ಯಾಯಾಲಯ ಕೊಟ್ಟಿರ್ತಕ್ಕಂಥ ತೀರ್ಪನ್ನು ನಾನು ಸ್ವಾಗತಿಸ್ತೇನೆ. ಒಂದು ಕಡೆ ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಆಂಟಿ ಕಮ್ಯುನಲ್ ಫೋರ್ಸ್ ತರ್ತೀವಿ ಅಂತ ಸ್ಟೇಟ್ಮೆಂಟ್ ಕೊಡ್ತಾರೆ, ಮತ್ತೊಂದು ಕಡೆಗಳಲ್ಲಿ ಕಮ್ಯುನಲ್ ಫೋರ್ಸ್ಗಳಿಗೆ ರಾಜಾಶ್ರಯ ಕೊಡ್ತಾರೆ. ನಾನು ಕೇಳಕ್ ಬಯಸ್ತೇನೆ, ನೀವು 43 ಪ್ರಕರಣಗಳಲ್ಲಿ ಮೊಕದ್ದಮೆ ವಾಪಸ್ ಪಡೆದ್ರಲ್ಲ, ಆ ಎಲ್ಲ ಮೊಕದ್ದಮೆಗಳು ಜನಪರ ಹೋರಾಟದ ಮೊಕದ್ದಮೆಗಳ, ಕನ್ನಡ ಚಳುವಳಿಗಾರರ ಪ್ರಕರಣಗಳ, ಅಥವಾ ರೈತರ ಪರವಾಗಿ, ಅನ್ನದಾತ ಪರವಾಗಿ ಹೋರಾಟ ಮಾಡಿದಂಥ ಮೊಕದ್ದಮೆಗಳನ್ನು ವಾಪಸ್ ತೆಗೆದುಕೊಂಡ್ರ ನೀವು? ನೀವು ವಾಪಸ್ ತೆಗೆದುಕೊಂಡಿದ್ದು ಪೊಲೀಸ್ ಠಾಣೆ ಮೇಲೆ ಬೆಂಕಿ ಹಾಕಿದವರು, ಸಾರ್ವಜನಿಕ ಆಸ್ತಿಪಾಸ್ತಿಯನ್ನ ನಷ್ಟ ಮಾಡಿದವರು, ಕೋಮು ಗಲಭೆಯನ್ನ ಹುಟ್ಟಾಕುವಂತ ಷಡ್ಯಂತ್ರ ಮಾಡಿದವರ ಕೇಸ್ಗಳನ್ನು ವಾಪಸ್ ತೆಗೆದುಕೊಂಡು ಒಂದ್ ಕಡೆಗೆ ರಾಜಾಶ್ರಯ ಕೊಡ್ತಾ ಅವರ ರಕ್ಷಕರೇ ನಾವು, ನಾವಿಲ್ಲದೆ ಇದ್ರೆ ನಿಮಗೆ ರಕ್ಷಣೆನೇ ಇಲ್ಲ ಅಂತ ಭೀತಿಯನ್ನು ಹುಟ್ಟಿಸಿ ಅವ್ರನ್ನ ವೋಟ್ ಬ್ಯಾಂಕ್ ಮಾಡ್ಕೊಳ್ಳೋಕ್ಕೋಸ್ಕರ ಕಮ್ಯುನಲ್ ಫೋರ್ಸ್ಗಳನ್ನ ಬೆಳೆಸೋ ಕೆಲಸ ನೀವೇ ಮಾಡ್ತೀರಿ. ಇನ್ನೊಂದು ಕಡೆಗೆ ಆಂಟಿ ಕಮ್ಯುನಲ್ ಫೋರ್ಸ್, ನಿಮ್ಮ ಕ್ಯಾಬಿನೆಟ್ಟಲ್ಲೇ ಕಮ್ಯುನಲ್ ವೈರಸ್ಸು ಆವರಿಸ್ಕೊಂಡ್ಬಿಟ್ಟಿದೆ ನಿಮ್ಮ ಕ್ಯಾಬಿನೆಟ್ಟಿಗೇನೆ. ಆ ಕಮ್ಯುನಲ್ ವೈರಸ್ಗೆ ಟ್ರೀಟ್ಮೆಂಟ್ ಫಸ್ಟ್ ಕೊಡಿ, ಆಮೇಲೆ ನೀವು ಆಂಟಿ ಕಮ್ಯುನಲ್ ಫೋರ್ಸ್ ತನ್ನಿ. ನಿಮ್ಮ ಸಂವೇದನೆ ಯಾವ್ಯಾವ ಸಂದರ್ಭದಲ್ಲಿ ಹೇಗಿರುತ್ತೆ ಅನ್ನೋದು ನಾವು ನೋಡಿದ್ದೇವೆ. ಹಿಂದೂ ಕಾರ್ಯಕರ್ತರ ಸತ್ತರೆ ರೌಡಿಗಿ ಶೀಟರ್, ಹಂಗಾಗಿ ಅವನ ಮನೆಗೆ ನಾನು ಹೋಗಲ್ಲ. ಹಿಂದೂ ಅಲ್ಲದವರೇನಾದ್ರು ಹತ್ಯೆ ಆದರೆ ನಿಮಗೆ ಕರಳು ಕಿತ್ತು ಬರುತ್ತೆ. ಇದಕ್ಕಿಂತ ಇನ್ನೇನು ಬೇಕು? ಹಾಗಾಗಿ ರಾಜ್ಯ ಉಚ್ಚ ನ್ಯಾಯಾಲಯ ಕೊಟ್ಟಿರ್ತಕ್ಕಂಥ ತೀರ್ಪು ಸಮಯೋಚಿತ ತೀರ್ಪು. ಇಂಥ ನಿರ್ಣಯ ತೆಗೆದುಕೊಂಡು ಇಡೀ ರಾಜ್ಯವನ್ನ ನೀವು ಡಿಜೆಹಳ್ಳಿ ಕೆಜಿಹಳ್ಳಿ ಮಾದರಿಯಲ್ಲಿ ತರೋ ಪ್ರಯತ್ನ ಮಾಡಬೇಡಿ. ನೀವು ಈ ಕೇಸ್ ವಿಡ್ರಾ ಮಾಡ್ಕೊಂಡಿದ್ದ ಪರಿಣಾಮನೇ ಉದಯಗಿರಿ ಠಾಣೆ ಮೇಲೆ ಹಲ್ಲೆ.
ರಾಜಕಾರಣಕ್ಕೆ ಯಾವ ವಿಷಯ ಬಳಸ್ಕೋಬೇಕು, ಯಾವ ವಿಷಯ ಬಳಸ್ಕೊಳ್ಬಾರ್ದು ಅನ್ನುವ ಪ್ರಜ್ಞೆ ಇದ್ದಿದ್ರೆ ನ್ಯಾಯಾಲಯದಿಂದ ಈ ಥರ ಚೀಮಾರಿ ಹಾಕಿಸ್ಕೊಳ್ಳೋ ಪರಿಸ್ಥಿತಿ ಬರ್ತಿರ್ಲಿಲ್ಲ.
ಇದ್ರ ಜೊತೆಲೆ ಸರ್, ಕಮಲ್ ಹಾಸನ್ ವಿಚಾರ, ಕಮಲ್ ಹಾಸನ್ ಕನ್ನಡದ ಬಗ್ಗೆ ಬಹಳಷ್ಟು ಕೆಟ್ಟದಾಗಿ ಮಾತಾಡ್ತಾರೆ. ಈಗಲೂ ಕೂಡ ನಾನು ಕ್ಷಮೆ ಕೇಳಲ್ಲ.
ನೋಡಿ, ಒಂದೇನಂದ್ರೆ ಭಾರತೀಯ ಭಾಷೆಗಳು ಯಾವ್ಯಾವ ಇದಾವೆ, ಒಂದು ಭಾಷೆ ಇನ್ನೊಂದು ಭಾಷೆಯನ್ನ ಸಹೋದರ ಭಾಷೆ ಅಂತ ಗೌರವಿಸಿದೆ. ನಮ್ಮ ನಾಡಗೀತೆಯೇ ಕುವೆಂಪು ಅವರು ಭಾರತ ಜನನೀಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ ಅಂತ ಹೇಳಿದರು. ನಮ್ಮ ತಾಯಿ ಭಾರತಿ, ಆ ಭಾರತೀಯ ಮಗಳು ಕನ್ನಡ ತಾಯಿ ಭುವನೇಶ್ವರಿ. ಹಾಗೆಯೇ ತಮಿಳು ಕೂಡ ಒಂದು ಸಹೋದರ ಭಾಷೆ. ಕಾಲಕಾಲಕ್ಕೆ ಒಂದು ಭಾಷೆಯನ್ನು ಇನ್ನೊಂದು ಭಾಷೆ ಸಮೃದ್ಧಗೊಳಿಸಿದೆ, ಶ್ರೀಮಂತಗೊಳಿಸಿದೆ. ಹಾಗಾಗಿಯೇ, ಯಾಕೆಂದ್ರೆ ನಮ್ಮ ಭಾಷೆ ಬೇರೆ ಬೇರೆ ಆದರೂ ನಮ್ಮ ಸಂಸ್ಕೃತಿ ಒಂದೇ. ನಮ್ಮಿಬ್ಬರ ಸಂಸ್ಕೃತಿ ಬೇರೆ ಬೇರೆ ಅಲ್ಲ, ಭಾಷೆ ಬೇರೆ ಬೇರೆ ಇರ್ಬೋದು, ಆದರೆ ನಮ್ಮ ಸಂಸ್ಕೃತಿ ಅದು ಒಂದೇ ಸಂಸ್ಕೃತಿ. ಅದಕ್ಕಾಗಿಯೇ ಮಧುರೈ ಮೇಲೆ, ಶ್ರೀರಂಗಂ ಮೇಲೆ ಮತೀಯ ಆಕ್ರಮಣಕಾರರು ದಾಳಿ ಮಾಡಿ ಮಧುರೈ ಮೀನಾಕ್ಷಿ ಮಂದಿರವನ್ನ, ಶ್ರೀರಂಗಮ್ಮನ ರಂಗಮ್ಮನ ರಂಗನಾಥ ಮಂದಿರವನ್ನು ನಾಶ ಮಾಡಿದಾಗ ವಿಜಯನಗರ ಸಂಸ್ಥಾನದ ಸಾಮಂತರಾಜರು ಅದರ ಪುನರ್ಜೀವನಗೊಳಿಸಿದರು. ಯಾಕೆ ಅಂದ್ರೆ ನಮ್ಮಿಬ್ಬರ ಸಂಸ್ಕೃತಿ ಒಂದೇನ ಕಾರಣಕ್ಕೆ. ಹಾಗಾಗಿ ನೀವು ಸಹೋದರ ಭಾಷೆ ಅಂತ ಕರೀರಿ, ಬೇಕಿದ್ರೆ ಅಭಿಮಾನಕ್ಕೆ ಅಕ್ಕ ತಂಗಿ ಅಂತ ಹೇಳಿ. ಆದ್ರೆ ನಮ್ಮ ತಾಯಿ ತಮಿಳು ಕೂಡ ತಾಯಿ ಭಾರತೀಯ ಮಗಳೇ, ಮಲಯಾಳಿಯೂ ಕೂಡ ತಾಯಿ ಭಾರತೀಯ ಮಗಳೇ. ತಾಯಿಯ ಭಾರತೀಯ ಅಸ್ಮಿತೆಯ ಜೊತೆಗೆ ನಮ್ಮೆಲ್ಲರ ಅಸ್ಮಿತೆಯೂ ಇದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಸಿಂಧಿ ಭಾಷೆ ಸಿಂಧ್ನಲ್ಲಿ ಉಳ್ಕೊಂಡಿಲ್ಲ. ಕಾಶ್ಮೀರದ ಶಾರದಾ ಲಿಪಿ ಅಪಾಯದ ಸ್ಥಿತಿಲಿದೆ. ಯಾಕೆಂದ್ರೆ ಮತೀಯ ಆಕ್ರಮಣ. ನಾವು ನಾವು ಕಚ್ಚಾಡಿ ಮತೀಯ ಆಕ್ರಮಣಕಾರರಿಗೆ ರೆಡ್ ಕಾರ್ಪೆಟ್ ಕೊಡೋದು, ಹಾಸು ಕೊಡೋದು ಬೇಡ. ಹಾಗಾಗಿ ನಾವು ಸಹೋದರ ಭಾಷೆ, ಆ ಸಹೋದರ ಭಾಷೆಯಾಗಿ ಪರಸ್ಪರರನ್ನು ಗೌರವಿಸೋಣ. ಯಾರೂ ಈಗ ಚೋಳರು.